ಒಬ್ಬ ಹೆಣ್ಮಗಳು ಮೂರು ತಿಂಗಳಾಗಿತ್ತು ಹಾಸಿಗೆ ಹಿಡಿದು. ಅವ್ರ ಮನ್ಯಾಗ ನಮಗೆ ಸುದ್ದಿ ಹೇಳಿದ್ರು, ಏನು ಮಾಡಿದ್ರು ಹೇಳಾಕ ತಯಾರಿಲ್ರಿ, ಅವ್ವ ಮಲ್ಕೊಂಡ್ಬಿಟ್ಟಾಳ. ಯಾಕೆ ನಡಿ ಅಂತೇಳಿ ನಾನು ಮಾತಾಡ್ಸಕ್ಕಂತ ಹೋದೆ. ಯಾಕವ್ವ ಏನಾಗೈತಿ? ಮೊನ್ನೆ ಮೂರು ತಿಂಗಳ ಹಿಂದೆ ಮದುವೆ ಆತ ಜರ, ಸೊಸಿ ಕರ್ಕೊಂಡು ಬಂದ್ವಿ. ಅಲ್ಲೇ ನಿಂತೀನಿ ರೀ, ಹೊಸ್ತಲ್ದಾಗ ನಿಂತೀನಿ. ಬಲಗಾಲ ಇಟ್ಟು ಬಾ, ಬಲಗಾಲ ಇಟ್ಟು ಬಾ ಅನ್ನೋತಲ್ಲಿ ಎಡಗಾಲ ಇಟ್ಟು ಬಿಡ್ತೀರಿ. ಅದು ಅದು ಎಡಗಾಲ ಇಟ್ಟು ಒಳಗೆ ಬಂದೈತ್ರಿ. ಅವತ್ತ ನನ್ನ ಮನಸ್ಸಿಗೆ ಘಾಸಿ ಆಗಿದ್ದು, ನನಗೆ ಊಟ ಬೇಡಾಗೈತಿ, ನಿದ್ದೆ ಬೇಡಾಗೈತಿ. ಎದಕ್ಕೆ ಮಲಿಗಳಿಕಿ? ಸೊಸಿ ಎಡಗಾಲ ಇಟ್ಟು ಒಳಗೆ ಬಂದಾಳಂತ ಮಾನಸಿಕ ಮಾಡ್ಕೊಂಡು ಮಲ್ಕೊಂಡಾಳ. ಈ ಎಡಗಾಲ ಇಡಬಾರ್ದು, ಬಲಗಾಲ ಇಟ್ಟು ಬರ್ಬೇಕು, ಬಲಗಾಲ ಇಟ್ಟು ಬರ್ಬೇಕು ಅನ್ನೋರದಿರ್ಲ. ನಾನು ನಿಮ್ಮನ್ನು ಕೇಳ್ತೀನಿ, ಹಂಗ ಎಡಗಾಲ ಸ್ಟ್ರೈಕ್ ಮಾಡಿತಪ್ಪ, ನನಗೆ ಈ ಮನ್ಯಾಗ ಮರ್ಯಾದಿಲ್ಲ, ನಾ ಒಳಗೆ ಬರಕ್ ಒಲ್ಲೆ ಅಂತ. ಒಂದ ಕಾಲ ಮೇಲೆ ಜಿಕ್ಕೊಂತ ಬರ್ತಾಳ ಯಾಕೆ ಒಳಗೆ? ಎಡಗಾಲ ಏನಕ್ಕೇನಾರ ಸ್ಟ್ರೈಕ್ ಮಾಡಿತು, ನಾ ಒಳಗೆ ಬರಾಕ್ ಒಲ್ಲೆ, ಈ ಮನ್ಯಾಗ ನಂಗೆ ಮರ್ಯಾದಿಲ್ಲ. ಬರವರದಿರಿ? ಯಾಕ ಚಿಂತೆ ಮಾಡತೀದಿ? ಮನಸ್ಸಿಗೆ ಹೇಳ್ಬೇಕಲ್ಲ. ಯಾತರ ಸುಖವಿಲ್ಲ, ಚಿಂತೆ ಒಳಗೆ ಸುಖ ಇಲ್ಲ. ಯಾಕ ಚಿಂತೆ ಮಾಡತೀದಿ ಎಲೆ ಮನವೇ, ನಿನಗೆ ಯಾತರ ಸುಖವಿಲ್ಲ ಎಲೆ ಮನವೇ.
ಯಾಕ್ ಚಿಂತಿ ಮಾಡ್ತೀದೆಲೆ ಮನವೇ ನಿನಗ ಯಾತರ ಸುಖವಿಲ್ಲ ಎಲೆ ಮನವೇ. ಲೋಕನಾಥನ ಧ್ಯಾನವ ಮಾಡಿ, ಲೋಕನಾಥನ ಧ್ಯಾನವ ಮಾಡಿ ಸಾಕಾರ ಮಾಡಿಕೊಂಡು ಇರು ಮನವೇ. ಲೋಕನಾಥನ ಧ್ಯಾನವ ಮಾಡಿ ಸಾಕಾರ ಮಾಡಿಕೊಂಡು ಇರು ಮನವೇ. ಯಾಕ್ ಚಿಂತಿ ಮಾಡ್ತೀದೆಲೆ ಮನವೇ ನಿನಗ ಯಾತರ ಸುಖವಿಲ್ಲ ಎಲೆ ಮನವೇ. ಯಾಕ್ ಚಿಂತಿ ಮಾಡ್ತೀದೆಲೆ ಮನವೇ ನಿನಗ ಯಾತರ ಸುಖವಿಲ್ಲ ಎಲೆ ಮನವೇ. ಕಳ್ಳತನ ಮಾಡಬಾರದು ಎಲೆ ಮನವೇ ನೀ, ಸುಳ್ಳತನ ಹೇಳಬಾರದು ಎಲೆ ಮನವೇ. ಕಳ್ಳತನ ಮಾಡಬಾರದು ಎಲೆ ಮನವೇ ನೀ, ಸುಳ್ಳತನ ಹೇಳಬಾರದು ಎಲೆ ಮನವೇ. ಬಲ್ಲಂತ ಜ್ಞಾನಿಗಳು ಬಲ್ಲಷ್ಟು ಹೇಳಿದರ, ಬಲ್ಲಂತ ಜ್ಞಾನಿಗಳು ಬಲ್ಲಷ್ಟು ಹೇಳಿದರ, ಅಲ್ಲಂತನು ಬ್ಯಾಡ ಎಲೆ ಮನವೇ, ಅಲ್ಲಂತನು ಬ್ಯಾಡ ಎಲೆ ಮನವೇ. ಯಾಕ್ ಚಿಂತಿ ಮಾಡ್ತೀದೆಲೆ ಮನವೇ ನಿನಗ ಯಾತರ ಸುಖವಿಲ್ಲ ಎಲೆ ಮನವೇ. ಯಾಕ್ ಚಿಂತಿ ಮಾಡ್ತೀದೆಲೆ ಮನವೇ ನಿನಗ ಯಾತರ ಸುಖವಿಲ್ಲ ಎಲೆ ಮನವೇ.
ಯಾರಿಗೆ ಯಾರಿಲ್ಲ ಎಲೆ ಮನವೇ, ಮನವೇ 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 ಮನವೇ, ಯಾರಿಗೆ ಯಾರಿಲ್ಲ ಎಲೆ ಮನವೇ, ಯಾರಿಗೆ ಯಾರಿಲ್ಲ ಎಲೆ ಮನವೇ, ಇದು ಮೂರ ದಿನದ ಸಂತಿ ಎಲೆ ಮನವೇ, ಯಾರಿಗೆ ಯಾರಿಲ್ಲ ಎಲೆ ಮನವೇ, ಇದು ಮೂರ ದಿನದ ಸಂತಿ ಎಲೆ ಮನವೇ. ಸೇರದವರ ಮುಂದೆ ಜಾರಿ ಬೀಳದಂತೆ, ಸೇರದವರ ಮುಂದೆ ಜಾರಿ ಬೀಳದಂತೆ, ಪಾರಾಗಿ ಹೋಗಬೇಕು ಎಲೆ ಮನವೇ, ಪಾರಾಗಿ ಹೋಗಬೇಕು ಎಲೆ ಮನವೇ. ಯಾಕ್ ಚಿಂತಿ ಮಾಡ್ತೀದೆಲೆ ಮನವೇ, ನಿನಗ ಯಾತರ ಸುಖವಿಲ್ಲ ಎಲೆ ಮನವೇ. ಆಸೆಯ ಅಳಿಬೇಕು ಎಲೆ ಮನವೇ, ಇದು ಹೇಸಿಕೆ ಸಂಸಾರ ಎಲೆ ಮನವೇ. ಮನವೇ ಆಸೆಯ ಅಳಿಬೇಕು ಎಲೆ ಮನವೇ, ಇದು ಹೇಸಿಕೆ ಸಂಸಾರ ಎಲೆ ಮನವೇ. ಆಸೆಯ ಅಳಿಬೇಕು ಎಲೆ ಮನವೇ, ಇದು ಹೇಸಿಕೆ ಸಂಸಾರ ಎಲೆ ಮನವೇ.
ದೇಶದೊಳಗೆ ನಮ್ಮ ಗುರು ಮಹಾಂತೇಶ್ವರನ, ದೇಶದೊಳಗೆ ನಮ್ಮ ಗುರು ಮಹಾಂತೇಶ್ವರ ದ್ಯಾಸವ ಮರಿಬ್ಯಾಡ ಎಲೆ ಮನವೇ, ದ್ಯಾಸವ ಮರಿಬ್ಯಾಡ ಎಲೆ ಮನವೇ. ಯಾಕ್ ಚಿಂತಿ ಮಾಡ್ತೀದೆಲೆ ಮನವೇ ನಿನಗ ಯಾತರ ಸುಖವಿಲ್ಲ ಎಲೆ ಮನವೇ. ಯಾಕ್ ಚಿಂತಿ ಮಾಡ್ತೀದೆಲೆ ಮನವೇ ನಿನಗ ಯಾತರ ಸುಖವಿಲ್ಲ ಎಲೆ ಮನವೇ. ಲೋಕನಾಥನ ಧ್ಯಾನವ ಮಾಡಿ, ಲೋಕನಾಥನ ಧ್ಯಾನವ ಮಾಡಿ ಸಾಕಾರ ಮಾಡಿಕೊಂಡು ಇರು ಮನವೇ, ಸಾಕಾರ ಮಾಡಿಕೊಂಡು ಇರು ಮನವೇ. ಯಾಕ್ ಚಿಂತಿ ಮಾಡ್ತೀದೆಲೆ ಮನವೇ ನಿನಗ ಯಾತರ ಸುಖವಿಲ್ಲ ಎಲೆ ಮನವೇ ನಿನಗ ಯಾತರ ಸುಖವಿಲ್ಲ ಎಲೆ ಮನವೇ ನಿನಗ ಯಾತರ ಸುಖವಿಲ್ಲ ಮನವೇ ಮನವೇ.
ಸಂಸ್ಕೃತದಲ್ಲಿ ಒಂದು ಶ್ಲೋಕ ಇದೆ, ಚಿಂತಾಯಾಶ್ಚ ಚಿತಾಯಾಶ್ಚ ಬಿಂದು ಮಾತ್ರಂ ವಿಶಿಷ್ಯತೆ ಅಂತನೂ ಕೆಲವರು ಬರೀತಾರೆ. ಚಿತಾ ದಹತಿ ನಿರ್ಜೀವಂ ಚಿಂತಾ ದಹತಿ ಜೀವಿತಂ ಅಂತ ಹೇಳಿ. ಚಿತೆಗೂ ಮತ್ತು ಚಿಂತೆಗೂ ಕೇವಲ ಜೀರೋ ಸೊನ್ನೆ ಮಾತ್ರ ಅಂತ ಪರಿತಾನವ. ಚಿಂತೆಗೂ ಮತ್ತು ಚಿತೆಗೂ, ಆ ಚಿಂತೆ ಮುಂದೆ ಚೀ ಮುಂದಿನ ಜೀರೋ ತೆಗೆದು ಬಿಟ್ರೆ ಚಿತೆ ಆಗತೈತಿ. ಚಿತೆ ಅಂದ್ರೆ ಬೆಂಕಿ. ಚಿಂತೆ ಏನು ಕೆಲಸ ಮಾಡ್ತದ, ಚಿತೆ ಏನು ಕೆಲಸ ಮಾಡ್ತೈತಿ ಅಂತಂದ್ರ ಇವ ಹೇಳ್ತಾನ, ಬೆಂಕಿ ಜೀವ ಇರ್ಲಾರ್ದನ್ನ ಸುಡ್ತದೆ, ಜೀವ ಇರ್ಲಾರ್ದ ದೇಹವನ್ನ ಮಾತ್ರ ಸುಡ್ತದೆ. ಬೆಂಕಿಯಾಗ ಸತ್ತವ್ರನ್ನ ಒಯ್ದು ಬೆಂಕಿಯಾಗ ಹಾಕಿ ಸುಡ್ತಾರಲ್ಲ, ಬೆಂಕಿ ಜೀವ ಇರ್ಲಾರ್ದ ದೇಹವನ್ನ ಸುಟ್ರೆ ಚಿಂತೆ ಮಾತ್ರ ಜೀವಂತ ದೇಹವನ್ನ ಸುಟ್ಟು ಬಿಡ್ತದೆ. ಅದಕ್ಕೆ ನಿಮಗೆ ನಾವು ಏನು ಹೇಳಕ್ ಬಯಸ್ತೀವಿ ಅಂದ್ರೆ ಚಿಂತೆ ಮಾಡಬೇಡ್ರಿ. ಮನಿ ಬಹಳ ಚಂದ ಕಟ್ಟಿರಿ, ಕಿಟಕಿ ಬಹಳ ಚಲೋ ಅದಾವ, ಕಿಟಕಿ ಒಳಗೆ ಕರ್ಟನ್ ಬಹಳ ಚಲೋ ಅದಾವ, ಹೊರಗೆ ಮೆಸ್ ಬಹಳ ಚಲೋ ಐತಿ, ಬಾಗಲ್ ಬಹಳ ಚಲೋ ಐತಿ, ಎಲ್ಲಾ ಬಂದೋಬಸ್ತ್ ಮಾಡಿರಿ ಅಂದ್ರೂ ಒಳಗೆ ಕಸ ಬರುದ. ಬೇಕಾದಷ್ಟು ಬಂದೋಬಸ್ತ್ ಮಾಡ್ರಿ ನೀವು ಮನಿ ಕಟ್ಟಿ, ಆದ್ರ ಒಳಗೆ ಕಸ ಬರ್ಲಾರ್ದ ಮನಿ ಭೂಮಿ ಮೇಲೆ ಯಾವನೂ ಕಟ್ಟಿಲ್ಲ.
ಕಸ ಬರೋದು ಬರೋದನೇ, ಒಳಗೆ ಕಸ ಬಂತಲ್ಲ ಕಸ ಬಂತಲ್ಲ ಅಂತ ಮಾನಸಿಕ ಮಾಡ್ಕೋತ ಕುಂತ್ರ ನಡೀತೈತೇನು? ಬಂದಿರುವಂತಹ ಕಸಕ್ಕೆ ಒಂದೇ ಒಂದು ಪರಿಹಾರ ಕಸಬರ್ಗಿ. ಕಸ ಹೊಡೆಯೋದೈತಿ, ನೆಲ ಒರೆಸೋದೈತಿ, ಮತ್ ಕಸ ಬರೋ ತನಕ ಮಸ್ತ್ ಇರೋದೈತಿ. ಇಷ್ಟ ಜೀವನ. ಒಬ್ಬ ಮನುಷ್ಯ ನನಗೆ ಬಹಳ ಬೇಕಾದ ಅವ್ರು ರಾತ್ರಿ ಫೋನ್ ಮಾಡಿದ ಹನ್ನೊಂದುವರೆಗೆ. ಅಜ್ಜಾರ್ ಬಹಳ ಮನಸ್ಸಿಗೆ ನೋವಾಗೈತ್ರಿ ಇವತ್ತ. ಯಾಕಪ್ಪ ಏನಾಗೈತಿ? ಅಜ್ಜಾರ್ ನನ್ನ ಬಗ್ಗೆ ನಿಮಗೆಲ್ಲ ಗೊತ್ತಲ್ಲ? ಹಾ ಗೊತ್ತು, ಒಳ್ಳೆ ಮನುಷ್ಯ ನೀನು, ಚಲೋ ದುಡಿತಿದಿ, ಊರಾಗ ಆದರ್ಶದಿದಿ, ಊರ್ ಕೆಲಸ ಮಾಡ್ತಿದಿ, ಬಹಳ ಒಳ್ಳೆಯವದಿದಿ, ಏನಾಗ್ಯದ ಹೇಳು. ಇವತ್ತ ದೈವ ಸೇರಿತ್ರಿ, ಅಲ್ಲಿ ನನಗೆ ಬಹಳ ಮನಸ್ಸಿಗೆ ನೋವಾಗು ಮಾತಾಡ್ಬಿಟ್ಟಾರ. ಆ ಮಾತುಗಳು ನನಗೆ ಚುಚ್ಚಿ ಚುಚ್ಚಿ ಕೊಲ್ಲಾಕತ್ಯಾವ, ಅದರ ಚಿಂತೆ ಒಳಗೆ ನನಗೆ ಕಣ್ಣೀರು ಬರಾಕತ್ಯಾವ, ನಿದ್ದೆ ಬರುವಲ್ದು. ತನ್ನ ದುಃಖವನ್ನು ನನ್ನ ಮುಂದೆ ಹೇಳ್ಕೊಂಡ. ತಮಗೂ ಉಪಯೋಗ ಆಕೈತೆ ಅನ್ಕೋತೀನಿ ನಾನು. ಹಾ ಹಾ ಭಾಳ ಚಿಂತೆ ಮಾಡಾಕತ್ತೇನಪ್ಪ? ಹ್ಞೂನ್ರಿ. ಆತಗೊಂದು ಪ್ರಶ್ನೆ ಕೇಳಿದೆ ನಾನು. ಆ ಊರಾಗ ಹಿರಿಯರು ಸೇರು ಸಭೆಗೆ ಹೋಗಬೇಕಾದ್ರೆ ಬರಿಗಾಲಿಲ್ಲಿ ಹೋಗಿದ್ದೆ, ಕಾಲಾಗ ಏನಾರ ಹಾಕೊಂಡು ಹೋಗಿದ್ದೆ? ಹಾಕೊಂಡ ಹೋಗ್ಬೇಕಲ್ರಿ ಅಜ್ಜರ, ಮತ್ತ ಪಾದರಕ್ಷೆ ಹಾಕೊಂಡು ಹೋಗಿದ್ದೆ, ಚಪ್ಪಲಿಗಳನ್ನು ಹಾಕೊಂಡು ಹೋಗಿದ್ದೆ. ಅಲ್ಲೇ ಬಿಟ್ಟು ಬಂದಿಯೇ ಹೊಳ್ಳಿ ತಗೊಂಡು ಬಂದಿಯೇ? ಏ ಹೊಳ್ಳಿ ಹಾಕೊಂಡ್ ಬಂದೀನ್ರಿ. ಈಗ ಎಲ್ಲಿ ಮಲ್ಕೊಂಡಿ ನೀನು? ನನ್ನ ಬೆಡ್ರೂಮ್ನ್ಯಾಗ ಗಾದಿ ಮೇಲೆ ಮಲ್ಕೊಂಡಿನ್ರಿ. ಮತ್ತು ಅವು ಕಾಲಾಗದಾವಿಲ್ಲ ಅಂದ್ಯಾನ. ಅವು ಹಾಕೊಂಡು ಹೋಗಿದ್ದೆಲ್ಲ ಅವು ಕಾಲಾಗದಾವಿಲ್ಲ, ಅವನ್ ಹೆಂಗ ಒಳಗೆ ಬೆಡ್ರೂಮ್ನ್ಯಾಗ ಅದು ಗಾದಿ ಮೇಲೆ ಹಾಕೊಂಡು ಮಲಗ್ತಾರ್ರಿ ಅಜ್ಜರ್? ಅವ್ನು ಎಲ್ಲಿ ಬಿಟ್ಟು ಬರ್ಬೇಕು ಅಂದ್ಯಾನ. ಅವ್ನು ಹೊರಗೆ ಬಿಟ್ಟು ಬರ್ಬೇಕ್ರಿ, ಹೊರಗೆ ಬಿಟ್ಟು ಬಂದೀನಿ ಅಂದ. ಅವನಿಗೊಂದು ಮಾತು ಕೇಳಿದೆ ನಾನು, ಕಾಲಾಗ ಹಾಕೊಂಡು ಚಪ್ಪಲಿನ ಹೊರಗೆ ಬಿಟ್ಟು ಒಳಗೆ ಬಂದು ಮಲ್ಕೋಬೇಕು ಅನ್ನೋದು ಗೊತ್ತೈತಿ, ತಲೆಯಾಗ ಹಾಕೊಂಡು ಚಿಂತಿನೂ ಕೂಡ ಅಲ್ಲೇ ಚಪ್ಪಲಿ ಆಚೆ ಕಡೆ ಇಟ್ಟು ಬರ್ಬೇಕು ಅನ್ನೋದು ನಿನಗೆ ಯಾಕೆ ಗೊತ್ತಾಗಿಲ್ಲ? ಒಂದು ಅರ್ಧ ತಾಸು ಅದ್ರ ಬಗ್ಗೆ ಮಾತಾಡಿದೆ. ಅವತ್ತಿನಿಂದ ಇವತ್ತಿನವರೆಗೆ ಕನಿಷ್ಠ ಹದಿನೇಳು ವರ್ಷ ಆತಗ ನಾನು ಮಾತಾಡಿ ನಿಶ್ಚಿಂತನಾಗಿದ್ದಾನೆ. ಯಾವನೇನಾರ ಮಾತಾಡ್ಲಿ ಆರಾಮ್ ಇರ್ತಾನವ, ಹೊರಗೆ ಬಿಟ್ಟು ಬಂದೇನ್ರಿ ಅಜ್ಜಾರ ಅಂತಿರ್ತಾನವ. ನೀವು ಮನೆಗೆ ಬರ್ಬೇಕಾದ್ರ ತಲೆಯಾಗಿಟ್ಟುಕೊಂಡು ಬರಬೇಡ್ರಿ ಹೊರಗಿಂದನ್ನ. ಮನಿ ಸ್ವಚ್ಛ ಆಗಿರ್ಲಿ, ಮನಸ್ಸು ಸ್ವಚ್ಛ ಆಗಿರ್ಲಿ, ಹೊರಗಿನ ನೂರು ಸಮಸ್ಯೆಗಳನ್ನು ಹೊರಗಿಟ್ಟು ಬರ್ರಿ, ಅವು ಇರವೆ. ಅವು ಇರ್ಲಾರ್ದಂಗೆ ಬಾಳೆ ಮಾಡಕ್ ಆಗುದಿಲ್ಲ. ಭೂಮಿ ಮೇಲೆ ಎಲ್ಲರೂ ಎಷ್ಟೇ ಮಹಾತ್ಮರದಾರಂದ್ರೂ ಕೂಡ ಅವರಿಗೆ ಅಪವಾದಗಳು ಬರವೆ, ಸಮಸ್ಯೆಗಳು ಬರವೆ. ಇಂಥವರಿಗೆ ಬಂದಿಲ್ಲ ಅನ್ನುವಂಗಿಲ್ಲ, ಆದ್ರೆ ಅದನ್ನು ತಲೆಯಾಗಿಟ್ಟುಕೊಳ್ಳುವಂಗಿಲ್ಲ. ಅದರಿಂದ ದೂರ ಇರುವಂತಹ ಪ್ರಯತ್ನವನ್ನ ಮಾಡಬೇಕು.